ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಯಲ್ಪಾರಟ್ಟಿ ಗ್ರಾಮದ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ದೇವಸ್ಥಾನದ ಅರ್ಚಕರು ಮತ್ತು ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಸದಸ್ಯರು ಬಿಡುಗಡೆಗೊಳಿಸಿದರು. ನಂತರ ಆಡಳಿತ ಮಂಡಳಿಯ ಸದಸ್ಯರಾದ ಸುನೀಲ್ ಗೌಡ ಪಾಟೀಲ್ ಜಾತ್ರಾ ಮಹೋತ್ಸವದ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಮಿಟಿಯ ಅಧ್ಯಕ್ಷ ಅಮಿತ್ ಕವಟ್ಗೊಪ್, ಅರ್ಚಕರಾದ ಚಾಮರಾಜ ಒಡೆಯರ್, ಅಶೋಕ್ ಗುಡೋಡ್ಗಿ, ಚಿದಾನಂದ್ ಗುಡೋಡ್ಗಿ, ಚಿದಾನಂದ್ ಕವಟಗೊಪ್, ಮಲಕಾರಿ ದಳವಾಯಿ, ಮಹಂತೇಶ್ ಬಾಲ್ಬಾವಿ, ಮಹೇಶ್ ಗುಡೋಡ್ಗಿ, ಸತ್ಯಪ್ಪ ಅತನಿ, ಮಲಕಾರಿ ಮುರಾರಿ, ಶಿವಾನಂದ್ ಕತ್ತಿ, ವಸಂತ್ ಲಾಳಿ, ಅರ್ಚಕರಾದ ಮಲ್ಲಪ್ಪ ಒಡೆಯರ್, ಖಾನಪ್ಪ ಒಡೆಯರ್ ಉಪಸ್ಥಿತರಿದ್ದರು.
ವರ್ಷದಾಗೆ ಈ ವರ್ಷನೂ ನಮ್ಮ ಅರಣ್ಯ ಸಿದ್ದೇಶ್ವರ ಜಾತ್ರೆಯನ್ನು ದಿನಾಂಕ 6/3/2025 ಹಿಡ್ಕೊಂಡು 10/3/2025ರವರೆಗೆ ಜರುಗ್ತಿದೆ. ಈಗ ಮುಂಜಾಗೆ ನಾವು ಎಲ್ಲ ಕಮಿಟಿಯವರು, ಒಡೆಯರು ಮತ್ತು ಈ ಮೂರು ಊರ ಭಕ್ತರು ಸೇರ್ಕೊಂಡು ಒಂದು ಮೀಟಿಂಗ್ ಒಂದು ಮಾಡ್ಕೊಂಡು ಅದಕ್ಕೆ ಏನು ಯೋಜನೆಗಳು ಇದಾವೆ, ಪೂರ್ವ ತಯಾರಿ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡು ಈ ಜಾತ್ರೆಯನ್ನು ನಾವು ಈ ದಿನಾಂಕ ಮಾಡೋದು ನಿಯೋಜಿತ ಆಗಿದೆ. ಅದಕ್ಕೆ ನಾ ಈ ಸಭೆ ಮುಖಾಂತರ ಎಲ್ಲ ಇಲ್ಲಿ ಸೇರುವ ಭಕ್ತರಿಗೆ ಹೇಳುವುದಂದ್ರೆ, ಎಲ್ಲರೂ ಈ ಜಾತ್ರೆಗೆ ಸಹಕಾರ ಕೊಟ್ಟು ಮತ್ತು ಹೆಚ್ಚಿನ ಪ್ರಮಾಣದಾಗ ಜಾತ್ರೆ ಜರುಗಲಿ ಮತ್ತು ನಮ್ಮ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ಹೆಚ್ಚಿನ ಭಕ್ತರು ಬರಲಿ ಅಂತ ಹೇಳಿ ನಾ ಕೇಳ್ಕೊತೇನೆ. ಅದೇ ಥರ ಏನೂ ತಂಟೆ ಈ ವರ್ಷ ತಂಟೆ ತಕರಾರು ಇಲ್ಲದೆ ನಮ್ಮ ಜಾತ್ರೆ ಸುಗಮವಾಗಿ ಆಗಲಿ ಅಂತ ನಾನು ದೇವರಿಗೆ ಬೇಡ್ಕೋತೀನಿ. ಅದೇ ಥರ ಈ ಬಂದಂಥ ಭಕ್ತರಿಗೆಲ್ಲ ಎಲ್ಲರೂ ನಾವು ಕಮಿಟಿಯವರು ಮತ್ತು ಈ ಊರು ಗ್ರಾಮಸ್ಥರು ಎಲ್ಲ ನಾವು ಸಹಕಾರ ಕೊಡ್ತೀವಿ ಮತ್ತು ಅವ್ರಿಗೆ ಏನೂ ತೊಂದರೆ ಬರಬಾರ್ದಂಗೆ ನೋಡ್ಕೋತೀವಿ ಮತ್ತು ಶಾಂತ ರೀತಿಯಿಂದ ಆಗಲಿ. ಇದು ಜಾತ್ರೆ 5 ದಿವಸ ಪ್ರಮಾಣ ನಡೆದು ಕರಿ ಕಟ್ಟುವುದು, ಆಮೇಲೆ ಬಾನ ಆಗೋದು ಮತ್ತು ನಿವಾಳಿಕೆ ಈ ಮುಖಾಂತರ ಇದು ವರ್ಷ ಅದೇ ಥರ ನಡೀತದೆ. ಅದಕ್ಕೆ ಎಲ್ಲ ನಮ್ಮ ಸರ್ಕಾರಿ ಸಿಬ್ಬಂದಿ, ಕೆಲವು ಇಲಾಖೆಗಳು ಕೂಡ ಈ ನಮ್ಮ ಜಾತ್ರೆಗೆ ಸಹಕಾರ ಕೊಡ್ತಿದ್ದಾರೆ. ಮುಖ್ಯವಾಗಿ ಪೊಲೀಸ್ ಇಲಾಖೆ, ವೈದ್ಯಕೀಯ ಇಲಾಖೆ, ನೀರಾವರಿ ಇಲಾಖೆ ಮತ್ತು ನಮ್ಮ ಸಾರಿಗೆ ಇಲಾಖೆ ಹೆಚ್ಚಿನ ಜನ ಬರಲಿ ಅಂತೇಳಿ ನಾವು ಈ ವರ್ಷ ನಮ್ಮ ಸಾರಿಗೆ ಇಲಾಖೆಗೆ ಕೂಡ ನಾವು ಮನವಿನೂ ಕೊಟ್ಟಿದ್ದೀವಿ. ಅದೇ ಥರ ನಮ್ಮ ಪೊಲೀಸ್ ಇಲಾಖೆಗೆ ಕೂಡ ಹೆಚ್ಚಿನ ಸಿಬ್ಬಂದಿಯದ್ದು ಬಂದು ನಮ್ಮ ಜಾತ್ರೆ ಸುಗಮವಾಗಲಿ ಅಂತ ಹೇಳಿ ನಾ ಎಲ್ಲ ಭಕ್ತರಿಗೆ ಈ ಮಾಧ್ಯಮ ವರ್ಗದಿಂದ ಬೇಡ್ಕೊಂಡು ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ಸರ್, ಕರಿ ಕಟ್ಟದ ಯಾವ ದಿನ ನಿಗದಿ ಐತಿ?
ಕರಿಕಟ್ಟು ದಿನಾಂಕ 6ಕ್ಕೆ ಇದೆ, 6/3/2025.
ಹಾಂ. ಹ್ಞೂ.
ಬಾನು ರವಿವಾರ 9/3/2025, ಆಮೇಲೆ ನಿವಾಳಕಿ 10/3/2025.
ಕಾರ್ಯಕ್ರಮ ಈ ಜಾತ್ರೆ ನಿಮಿತ್ತವಾಗಿ ಏನೇನು ಕಾರ್ಯಕ್ರಮ ಉಂಟು?
ಜಾತ್ರೆ ಕಾರ್ಯಕ್ರಮ ನಿಮಿತ್ತವಾಗಿ ಡೋಲಿನ ಸ್ಪರ್ಧೆ ಆಗಲಿ, ನಮ್ಮ ಕುದುರೆ ಸ್ಪರ್ಧೆ, ಸೈಕಲ್ ಸ್ಪರ್ಧೆ ಮತ್ತು ಓಟದ ಸ್ಪರ್ಧೆ, ಈ ಸ್ಪರ್ಧೆಯನ್ನು ಎಲ್ಲ ನಮ್ಮ ಭಕ್ತರು ಬಹುಮಾನವನ್ನು ಹೆಚ್ಚಿನ ಪ್ರಮಾಣ ಕೊಟ್ಟ ಇದನ್ನು ಬಹಳ ಸಹಕಾರ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಧನ್ಯವಾದ ಹೇಳ್ತೀನಿ ನಾನು.
ಸರಿ, ಓಕೆ.